ಕನ್ನಡಿಗನ ಮೇಲೆ ವಿಂಗ್ ಕಮಾಂಡರ್ ಹಲ್ಲೆ ಕೇಸ್ಗೆ ಸಂಬಂಧಪಟ್ಟಂತೆ ಶೀಲಾದಿತ್ಯ ಬೋಸ್ ಮೇಲೆ ಕೊಲೆ ಯತ್ನ ಕೇಸನ್ನ ದಾಖಲು ಮಾಡಲಾಗಿದೆ. ವಿಂಗ್ ಕಮಾಂಡರ್ ಶೀಲಾದಿತ್ಯ ಬೋಸ್ ಮೇಲೆ FIR ಅನ್ನ ದಾಖಲು ಮಾಡಲಾಗಿರುವಂಥದ್ದು. ನಿನ್ನೆ ನಾಟಕ ಆಡಿದ್ದ ಇವನು, ಮುಷ್ಟಿ ಕಟ್ಟಿ ಏನೋ ಬಾಕ್ಸಿಂಗ್ ಮಾಡೋ ತರ ಒಬ್ಬ ಯುವಕನ ಮೇಲೆ, ವಿಕಾಸ್ ಅನ್ನುವಂಥ ಯುವಕನ ಮೇಲೆ ಹಲ್ಲೆಯನ್ನ ಮಾಡಿದ್ದ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಕಾಸ್ನನ್ನ ಬಂಧನ ಮಾಡಲಾಗಿತ್ತು. ಯಾಕೆಂದ್ರೆ ಈತ ವಿಡಿಯೋ ಎಲ್ಲ ರೆಕಾರ್ಡ್ ಮಾಡಿಬಿಟ್ಟು ನನ್ನ ಮೇಲೆ ದೊಡ್ಡದಾಗಿ ಹಲ್ಲೆಯನ್ನ ಮಾಡಲಾಗಿದೆ, ಕರ್ನಾಟಕ ಕನ್ನಡಿಗನ ಮೇಲೆ ಹೊಡಿತೀಯ ಅಂತೆಲ್ಲ ಹೇಳಿ ಆತ ಸರಿಯಾಗಿ ಹಲ್ಲೆ ಮಾಡಿಬಿಟ್ಟ ಅಂತೆಲ್ಲ ನಾಟಕ ಆಡಿದ್ದ ಈತ ಮೂರ್ಖ. ನಿನ್ನೆ CV Raman ನಗರದಲ್ಲಿ ನಡೆದಿದ್ದಂಥ ಒಂದು ಗಲಾಟೆ ಇದು. ಗಲಾಟೆಯಲ್ಲಿ ವಿಕಾಸ್ಗೆ ಥಳಿಸಿದ್ದಂಥ ಶೀಲಾದಿತ್ಯ ಬೋಸ್ CV Raman ನಗರದ ಗೋಪಾಲ್ ಗ್ರ್ಯಾಂಡ್ ಮಾಲ್ ಬಳಿ ಈ ಘಟನೆ ನಡೆದಿತ್ತು. ಆದರೆ ಬೈಕ್ ಸವಾರನೇ ಗಲಾಟೆ ಮಾಡ್ದ, ನನ್ನ ಮೇಲೆ ಹಲ್ಲೆಯನ್ನ ಮಾಡ್ದ, ನಾನು ಕನ್ನಡ ಮಾತಾಡಲಿಲ್ಲ ಅಂತ ದರ್ಪ ಮೆರೆದಿದ್ದ ಅಂತ ವಿಂಗ್ ಕಮಾಂಡರ್ ಆರೋಪವನ್ನು ಮಾಡಿ ವಿಡಿಯೋ ಹೇಳಿಕೆಯನ್ನ ರಿಲೀಸ್ ಮಾಡಿದ್ದ. ಸಂಜೆ CCTV ದೃಶ್ಯ ಲಭ್ಯವಾಗಿದ್ದು ಕನ್ನಡಿಗ ವಿಕಾಸ್ ಮೇಲೆ ಶೀಲಾದಿತ್ಯ ಬೋಸ್ ಹಲ್ಲೆ ಮಾಡಿರುವಂಥದ್ದು ಸ್ಪಷ್ಟವಾಗಿತ್ತು. ಆತ ಯಾವುದು ಏನ್ ಪ್ರೂಫೇ ಇಲ್ಲ ಅನ್ನೋ ತರ ಈತನಿಗೆ ಹಲ್ಲೆಯನ್ನ ಮಾಡಲಾಗಿದೆ, ವಿಕಾಸ್ ಹಲ್ಲೆಯನ್ನ ಮಾಡಿಬಿಟ್ಟಿದ್ದಾನೆ ಅಂತೆಲ್ಲ ಆರೋಪವನ್ನ ಮಾಡಿದ್ದ. ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ, ಆ ದೃಶ್ಯಾವಳಿಗಳಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ ಆ ಶೀಲಾದಿತ್ಯ ಅನ್ನೋನೇ ಯಾವ ರೀತಿಯ ಹಲ್ಲೆಯನ್ನ ಮಾಡಿದ್ದಾನೆ, ಬಾಕ್ಸರ್ ರೀತಿಯಲ್ಲಿ ಬಾಕ್ಸಿಂಗ್ ಬೇರೆ ಮಾಡಿದ್ದಾನೆ, ಅಲ್ಲಿ ನನ್ನ ನೆರವಿಗೆ ಯಾರೂ ಬರಲಿಲ್ಲ ಅಂತೆಲ್ಲ ಹೇಳಿ ಕನ್ನಡದವರು ನಾವು ನನ್ನೇ ಹೊಡಿತೀಯ ಅಂತೆಲ್ಲ ಹೇಳಿದಾನೆ ಅಂತೆಲ್ಲ ಭಾಷೆಯ ಟಚ್ ಅನ್ನ ಕೂಡ ಕೊಟ್ಟಿದ್ದ. ರಾಷ್ಟ್ರ ಮಟ್ಟದಲ್ಲಿದು ಸುದ್ದಿಯಾಗಿತ್ತು. ವಲಸಿಗರಿಗೆ ಇಲ್ಲಿ ರಕ್ಷಣೆ ಇಲ್ವಾ ಅನ್ನುವಂಥ ಪ್ರಶ್ನೆಗಳೆದ್ದಿದ್ವು ಇವನಾಡಿದಂಥ ನಾಟಕಕ್ಕೆ, ಈತನ ಮೂರ್ಖತನಕ್ಕೆ. ಸೊ ಈಗ ಪೊಲೀಸರು CCTV ದೃಶ್ಯಾವಳಿಗಳನ್ನ ಆಧರಿಸಿ ಅಲ್ಲಿ ಏನಾಗಿದೆ ಅನ್ನುವಂಥ ಗ್ರೌಂಡ್ ರಿಪೋರ್ಟ್ ತಿಳಿದ ಮೇಲೆ ಆ ಶೀಲಾದಿತ್ಯ ಅನ್ನುವಂಥವನ್ನ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸನ್ನ ಹಾಕಲಾಗಿದೆ. ನೋಡಿ, ನಿಮ್ಗೆ ತೋರಿಸ್ತಾ ಇದೆ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯ ಹಲ್ಲೆಯನ್ನ ಮಾಡಿದ್ದಾನೆ ಅಂತ. ಈತನ ಹೆಂಡತಿ ಬೇರೆ DRDO officer, ಈತ ಏರ್ಫೋರ್ಸ್ನಲ್ಲಿ ವಿಂಗ್ ಕಮಾಂಡರ್, ಈತ ಅನ್ಫಿಟ್ಟು ಇವನು. ರಕ್ಷಣಾ ಇಲಾಖೆಯವರು ಸಾಕಷ್ಟು ಪ್ರೆಷರ್ ಅನ್ನ ಬೇರೆ ಹಾಕಿದ್ರು ಈ ಒಂದು ಪ್ರಕರಣದ ಮೇಲೆ, ಈ ಒಂದು ಕೇಸನ್ನ ಮುಚ್ಚಿ ಹಾಕುವಂತ ನಿಟ್ಟಿನಲ್ಲಿ ಪ್ರೆಷರ್ ಅನ್ನ ಹಾಕಿದ್ರು ಅಂತ ಕೂಡ ಹೇಳಲಾಗ್ತಾ ಇದೆ ಈತ ತೋರಿದಂತ ದುಂಡಾವರ್ತನೆಗೆ. ಈಗ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಟೆಂಪ್ಟ್ ಟು ಮರ್ಡರ್ ಕೇಸನ್ನ ಹಾಕಿದ್ದಾರೆ. ನಿನ್ನೆ ಈ ಒಂದು ಪ್ರಕರಣ ದಾಖಲಾಗ್ತಿದ್ದ ಹಾಗೆ ಆ ವಿಕಾಸ್ದು ತಪ್ಪು ಅಂತ ಹೇಳ್ಕೊಂಡು ಪೊಲೀಸರು ಅರೆಸ್ಟ್ ಮಾಡಿಬಿಟ್ಟಿದ್ರು. ಅದಾದ್ಮೇಲೆ ಗೊತ್ತಾಗಿದೆ ಯಾವುದು ಸರಿ ಯಾವುದು ತಪ್ಪು ಅಂತ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಂಗಾಧರ್, ಈ ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗುತ್ತೆ, ವಲಸಿಗರಿಗೆ ರಕ್ಷಣೆ ಇಲ್ವಾ ಅನ್ನುವಂಥ ರೀತಿಯಾದಂಥ ಸುದ್ದಿ ಆಗುವಂಥದ್ದು. Because ಈತ ಮಾಡಿದಂಥ ಒಂದು ಮೂರ್ಖತನ, ಈತ ಮಾಡಿದಂಥ ಒಂದು ಸುಳ್ಳು ಪ್ರಚಾರದ ಕಾರಣಕ್ಕೋಸ್ಕರ ಈಗ ರಿಯಾಲಿಟಿ ಏನು ಅನ್ನುವಂಥದ್ದು ಗೊತ್ತಾಗಿದೆ. ಪೊಲೀಸರು ಯಾವ ರೀತಿಯ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ, ಈತ ಈಗ ಆಲ್ರೆಡಿ ಕೋಲ್ಕತ್ತಾಗೆ ಪರಾರಿಯಾಗಿರುವಂಥದ್ದು, ಆತನ ಬಂಧಿಸುವಂತ ನಿಟ್ಟಿನಲ್ಲಿ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ.
ಪೃಥ್ವಿರಾಜ್, ಇಲ್ಲಿ ಪ್ರಮುಖವಾಗಿ ಬೈಯಪ್ಪನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಬೆಳಗ್ಗೆ 6:30 ಸುಮಾರಿಗೆ ನಡೆದಿರುವಂತಹ ಒಂದು ಗಲಾಟೆ ಏನಿದೆ, ಒಂದು ಬೈಕ್ ಟಚ್ ಆಗಿರುವಂತಹ ವಿಚಾರಕ್ಕೆ, ವಿಚಾರಕ್ಕೆ ಇದು ದೊಡ್ಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋವನ್ನು ಮಾಡಿಕೊಂಡು ವೈರಲ್ ಮಾಡಿರುವಂಥದ್ದು. ಇದರಲ್ಲಿ ಭಾಷೆಯನ್ನು, ಕನ್ನಡದ ಒಂದು ಭಾಷೆ ವಿಚಾರವನ್ನು ತಂದಿರುವಂತಹ ಹಿನ್ನೆಲೆಯಲ್ಲಿ ಇದು ಪ್ರಕರಣ CCTV ಹೊರಬರುವವರೆಗೂ ಕೂಡ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಎಲ್ಲೋ ಒಂದು ಕಡೆ ಈತನೇ ಹಲ್ಲೆ ಮಾಡಿರ್ಬೋದು ಅನ್ನೋ ಸಸ್ಪೆಕ್ಟ್ ಎಲ್ಲರೂ ಕೂಡ ಇದ್ದಂಥದ್ದು. ಅದೇ ರೀತಿಯಾಗಿ ವಿಕಾಸ್ ಕುಮಾರನ್ನ ಅಂದ್ರೆ ಏನು ಆರೋಪಿ ಇದ್ದಾನೆ ಆತನನ್ನ ಕರ್ಕೊಂಡು ಪೊಲೀಸರು ಕೂಡ ವಿಚಾರಣೆ ಮಾಡಿದ್ರು. ಆದರೆ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಇಲ್ಲಿ ಹಲ್ಲೆ ಮಾಡಿರೋಕ್ಕಿಂತ ಪ್ರಮುಖವಾಗಿ ಶೀಲಾದಿತ್ಯ ಬೋಸ್ ಏನಿದ್ದಾನೆ, ಅಂದ್ರೆ ಆ ಕಂಪ್ಲೇಂಟ್ ಪಾರ್ಟಿ ಏನಿದ್ದಾನೆ ಆತನೇ ಈತನ ಮೇಲೆ ಹೆಚ್ಚಾಗಿ ಹಲ್ಲೆ ಮಾಡಿರುವಂಥದ್ದು ಅಂತೇಳಿ. ಅನಂತರ ಅಲ್ಲಿ ಸ್ಥಳೀಯದಲ್ಲಿ CCTV record ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ, ಅವೆಲ್ಲ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಆದರೆ ಅಲ್ಲಿ ಮನಬಂದಂತೆ ಥಳಿಸೋದು, ಅಲ್ಲಿ ಅವರ ವೈಫ್ ಆಗಿರ್ಬೋದು, ಅಲ್ಲಿ ಸ್ಥಳೀಯರೆಲ್ಲರೂ ಕೂಡ ತಡೆಯುವ ಪ್ರಯತ್ನ ಮಾಡಿದ್ರು. ಅವರೆಲ್ಲ ತಳ್ಳಾಡಿಕೊಂಡು ಹೋಗಿ ಕಾಲಲ್ಲಿ ಒದೆಯುವಂಥದ್ದು ಮತ್ತೆ ಕತ್ತನ್ನು ಹಿಡಿಸ್ಕುವಂಥದ್ದು, ಒಡೆಯುವಂಥದ್ದು ಇವೆಲ್ಲವೂ ಕೂಡ CCTVಲಿ ರೆಕಾರ್ಡ್ ಆಗಿತ್ತು. ಆ ಬಳಿಕ ಮತ್ತೊಂದು ಈಗ ನಿನ್ನೆ ರಾತ್ರಿ ಕಂಪ್ಲೇಂಟನ್ನು, ಅಂದರೆ ಇಲ್ಲಿ ವಿಕಾಸ್ ಕುಮಾರ್ ಪರವಾಗಿ ಅವರ ವಕೀಲರೇನಿದ್ದಾರೆ, ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂಡ ಕಂಪ್ಲೇಂಟನ್ನು ಕೊಟ್ಟಿದ್ರು. ಈಗ ಅದು ಪ್ರಮುಖವಾಗಿ ಶೀಲಾದಿತ್ಯ ಬೋಸ್ ವಿರುದ್ಧ ಈಗ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು, ಅದರಲ್ಲಿ ಕೊಲೆಯತ್ನ ಪ್ರಕರಣವನ್ನು ದಾಖಲು ಮಾಡಲಾಗಿದೆ ಅನ್ನೋ ಬಗ್ಗೆ ಈಗ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಸದ್ಯ ಈಗ ಆತ ಏನೋ ಒಂದು ಮೆಡಿಕಲ್ ಒಂದು ರೀಸನ್ಸ್ ಏನೋ ಹೇಳಿ ಈಗ ಕೋಲ್ಕತ್ತಾಗೆ ಹೋಗಿದ್ದಾನೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಆದರೆ ನಿನ್ನೆ ಅಂದ್ರೆ ಇನ್ಸಿಡೆಂಟ್ ಆದ ಸಂದರ್ಭದಲ್ಲಿ ರಕ್ತವನ್ನ ಸುರಿಸ್ಕೊಂಡು ಒಂದು ವಿಡಿಯೋವನ್ನ ಏನು ರೆಕಾರ್ಡ್ ಮಾಡಿದ್ದ, ಆದರೆ ಇಷ್ಟೆಲ್ಲ ಆದರೂ ಕೂಡ ಹೇಗೆ ಅದು ಫ್ಲೈಟಲ್ಲಿ ಹೋದ ಅನ್ನೋದು ಕೂಡ ಇವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಪ್ರಮುಖವಾಗಿ ಎಲ್ಲೋ ಒಂದು ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಇನ್ಸಿಡೆಂಟ್ ಆದರೆ ಕೂಡಲೇ ಬಂದು ಕಂಪ್ಲೇಂಟ್ ಅನ್ನ ಕೊಡ್ಬೋದಾಗಿತ್ತು. ಆದರೆ ಅಲ್ಲಿ ಬೈಕ್ ಟಚ್ ಆಗಿರುವಂಥ ವಿಚಾರಕ್ಕೆ ಅಲ್ಲಿ ದೊಡ್ಡ ರಾದಾಂತನ್ನು ಮಾಡಿ ಅಲ್ಲಿ ಹಿಡ್ಕೊಂಡೆಲ್ಲ ಹೊಡೆದಾಡಿ ಆನಂತರ ಆಯ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋವನ್ನು ಮೇಡಮ್ ವೈರಲ್ ಮಾಡಿದ್ದ ಅನ್ನೋದ್ರ ಬಗ್ಗೆ ಅಲ್ಲಲ್ಲಿ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮೊನ್ನೆ ನಿನ್ನೆ ರಾತ್ರಿ ಕನ್ನಡ ಪರ ಕಾರ್ಯಕರ್ತರೆಲ್ಲರೂ ಕೂಡ ಬಂದು ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆ ಮುಂದೆ ಅಲ್ಲಿ ಧರಣಿಯನ್ನು ಕೂಡ ಮಾಡಿದ್ರು. ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಇವ್ರ ಮೇಲೆ ಆಕ್ಷನ್ ಅಂತ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು. ಇಲ್ಲಿ ಒಬ್ಬರ ವಿರುದ್ಧ ಅಲ್ಲ, ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋದು. ಆದರೆ ಈಗ ಕೇವಲ ಅಂದ್ರೆ ಡಿಫೆನ್ಸ್ಗೋಸ್ಕರ ಆತ ಕೀಯನ್ನು ಇಟ್ಕೊಂಡಿದ್ದ ಆ ಸಂದರ್ಭದಲ್ಲಿ ಆತ ಡಿಚ್ಚೆಯನ್ನು ಕೂಡ ಬಂದ ಸಂದರ್ಭದಲ್ಲಿ ಆತ ಕಾಲ ಅಂದ್ರೆ ಹಣೆಗೆ ಟಚ್ ಆಗಿ ಅಲ್ಲಿ ಬ್ಲಡ್ ಬಂದಿರುವಂಥದ್ದು ಅಂತೇಳಿ ಅವರ ಫ್ಯಾಮಿಲಿ ಮೆಂಬರ್ಸ್ ಹೇಳ್ತಾ ಇರುವಂಥದ್ದು. ಸದ್ಯ ಈ ಬಗ್ಗೆ ಈಗ ಪ್ರಕರಣ ದಾಖಲು ಮಾಡ್ಕೊಂಡಂತ ಬೈಯಪ್ಪನಹಳ್ಳಿ ಪೊಲೀಸರು ಈ ಮುಂದಿನ ತನಿಖಾ ಹಂತವಾಗಿ ಅವರ ಅಂದ್ರೆ ಅವರ DRDOದಲ್ಲಿರುವಂಥ ಅವರ ಪತ್ನಿ ಏನಿದ್ದಾರೆ ಅವರೇ ದೂರ ಕೊಟ್ಟಿರುವಂಥದ್ದು.
ಗಂಗಾಧರ್, ಕ್ವಿಕ್ ಆಗಿ ಹೇಳೋದಾದ್ರೆ ಇಲ್ಲಿ ವಿಕಾಸ್ದು ತಪ್ಪು ಅನ್ಕೊಂಡು ಫಸ್ಟ್ ಆತನನ್ನ ಅರೆಸ್ಟ್ ಮಾಡ್ಲಾಗಿತ್ತಲ್ಲ, ಅವರ ಅಣ್ಣ ಎಲ್ಲ ನಿನ್ನೆ ಹೋಗಿದ್ರು ಪೊಲೀಸ್ ಸ್ಟೇಷನ್ಗೆ, ಆತನ ಬಿಡುಗಡೆ ಮಾಡುವಂತ ನಿಟ್ಟಿನಲ್ಲಿ ಪೊಲೀಸರು ಏನಾದ್ರು ಮುಂದಾಗ್ತಾ ಇದಾರೆ ಹೇಗೆ, ಅದೆಲ್ಲಿಗೆ ಬಂತು?
ಸದ್ಯಕ್ಕೆ ಇನ್ನ ಪೊಲೀಸರು ಅಂದ್ರೆ ಹಿರಿಯ ಅಧಿಕಾರಿಗಳ ಅಂದ್ರೆ 7 ವರ್ಷದ ಒಳಗಾಗಿ ಅಂದ್ರೆ ಇವರ ಮೇಲೆ ಏನು ಪ್ರಕರಣ ದಾಖಲಾಗಿದೆ ಆ ಸೆಕ್ಷನ್ಗಳ ಅಡಿಯಲ್ಲಿ ಈಗ ಕಾನೂನು ಅಂದ್ರೆ ಲೀಗಲ್ ಒಂದು ಒಪಿನಿಯನ್ ಅನ್ನ ಪಡ್ಕೊಳ್ತಾರೆ. ಒಂದು ಸ್ಟೇಷನ್ ಬೇಲನ್ನ ಕೊಡಬೇಕಾ ಅಥವಾ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾ ಅಂತೇಳಿ ಸದ್ಯ ಅವರ ಫ್ಯಾಮಿಲಿ ಮೆಂಬರ್ಸ್ ಅವರೆಲ್ಲ ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಳಿರುವಂಥದ್ದು, ಅವರು ನಾವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಕೂಡ ಅವರು ಪೊಲೀಸರು ಹೇಳಿರುವಂಥದ್ದು. ಈಗ ಇವತ್ತಿನ ಬೆಳಗ್ಗೆ ಏನೋ ಒಂದು ಪೊಲೀಸರು ಯಾವ ರೀತಿ ಒಂದು ನಿರ್ಧಾರವನ್ನು ಕೈಗೊಳ್ತಾರೆ ಅದು ಕೂಡ ನೋಡಬೇಕಾಗುತ್ತೆ. ಆ ಜೊತೆಯಲ್ಲಿ ಈಗ ಪ್ರಕರಣ ದಾಖಲು ಮಾಡ್ಕೊಂಡ ಹಿನ್ನೆಲೆಯಲ್ಲಿ ಈಗ ಅವರ ಫ್ಯಾಮಿಲಿ ಅಂದ್ರೆ ಶಿಲಾದಿತ್ಯ ಬೋಸ್ಗೆ ನೋಟಿಸ್ ಅನ್ನ ಕೊಡ್ತಾರಾ ಇಲ್ವಾ ಅನ್ನೋದು, ಮತ್ತೆ ಅವರ ಫ್ಯಾಮಿಲಿ ಅಂದ್ರೆ ಅವರ ಪತ್ನಿ ಇಲ್ಲ ಬೆಂಗಳೂರಲ್ಲಿ ಇರುವಂತದ್ದು, ಕೇವಲ ಶೀಲಾದಿತ್ಯ ಬೋಸ್ ಮಾತ್ರ ಕೋಲ್ಕತ್ತಾಗೆ ಹೋಗಿರುವಂತದ್ದು. ಈಗ ಅವರ ವೈಫನ್ನೇ ಎನ್ಕ್ವೈರಿ ಮಾಡ್ತಾರೆ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ.